ಶ್ರೀಮತಿ ಗಾಯತ್ರಿ ಮೇಡಮ್ ಅವರು ಜ್ಞಾನ ದೇಗುಲದ ಅತ್ಯುನ್ನತ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ ನಿರ್ವಹಿಸುವ ವ್ಯಕ್ತಿ. ಮಂಗಳೂರು. ಅವರನ್ನು ನಾವು ವೇದಿಕೆಗೆ ಸ್ವಾಗತಿಸುವುದರ ಜೊತೆಗೆ ಅವರ ಸನ್ಮಾನ ಪತ್ರವನ್ನು ಡಾಕ್ಟರ್ ಶೇಮಾ ರಾಜೇಶ್ ಅವರು ವಾಚನ ಮಾಡಬೇಕಂತ ಕೇಳಿಕೊಳ್ತಾ ಇದ್ದೇವೆ.
ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರ, ಅಗಲ್ಪಾಡಿ, ಜಯನಗರ, ಅಂಚೆ ಕುಂಬ್ಡಾಜೆ, ಕಾಸರಗೋಡು, ಕೇರಳ ಆರು ಏಳು ಒಂದು ಐದು ಐದು ಒಂದು ಇದರ ನಲವತ್ತೈದನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವದ ಅಂಗ- ಅಂಗವಾಗಿ ನಡೆದ ಧಾರ್ಮಿಕ ಸಭೆಯಲ್ಲಿ ಶ್ರೀ ಮಧುಸೂದನ್ ಆಯರ್ ಮಂಗಳೂರು, ಶ್ರೀ ನಾರಾಯಣ ಮಣಿಯಾಣಿ ಕಾಟುಕುಕ್ಕೆ, ಶ್ರೀ ನಟರಾಜ ಕಲ್ಲಕಳಂಬಿ ಇವರ ಗೌರವ ಉಪಸ್ಥಿತಿಯಲ್ಲಿ ಜಿಲ್ಲಾ ಕೇಂದ್ರ ಗ್ರಂಥಾಲಯ ಮಂಗಳೂರು ಇದರ ಮುಖ್ಯ ಗ್ರಂಥಾಲಯಾಧಿಕಾರಿಯಾಗಿರುವ ಶ್ರೀಮತಿ ಗಾಯತ್ರಿ ಅವರಿಗೆ ಸೇರಿದ ಭಕ್ತಾಭಿಮಾನಿಗಳ ಸಮಕ್ಷಮದಲ್ಲಿ ಗೌರವ ಗೌರವಪೂರ್ವಕ ಸಮರ್ಪಿಸುತ್ತಿರುವ ಸನ್ಮಾನ ಪತ್ರ. ಕರ್ನಾಟಕ ರಾಜ್ಯದ ಬಂಟ್ವಾಳ ತಾಲೂಕಿನ ಭಂಡಾರಿ ಬೆಟ್ಟು ಗ್ರಾಮದಲ್ಲಿ ಜನಿಸಿದ ಶ್ರೀಮತಿ ಗಾಯತ್ರಿ ಅವರು ಇಪ್ಪತ್ತೆಂಟು ಐದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸಹಾಯಕ ಗ್ರಂಥಪಾಲಕರಾಗಿ ಜಿಲ್ಲಾ ಕೇಂದ್ರ ಗ್ರಂಥಾಲಯ ಬೆಳ್ಳಾರೆಯಲ್ಲಿ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಇಲ್ಲಿ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಶ್ರೀಮತಿ ಗಾಯತ್ರಿ ಅವರು ಗ್ರಂಥಪಾಲಕರಾಗಿ ಉದ್ಯೋಗ ಬಡ್ತಿ ಪಡೆದುಕೊಂಡು ಉಡುಪಿ ಜಿಲ್ಲಾ ಕೇಂದ್ರ ಗ್ರಂಥಾಲಯದಲ್ಲಿ ಹನ್ನೆರಡು ವರ್ಷಗಳ ಸೇವೆ ಸಲ್ಲಿಸಿದರು. ಗ್ರಂಥಗಳ ಬಗ್ಗೆ ಅತೀವ ಶ್ರದ್ಧೆಯಿಂದ ಕರ್ತವ್ಯ ನಿರ್ವಹಿಸುತ್ತಾ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಂಗಳೂರು ನಗರ ಕೇಂದ್ರ ಗ್ರಂಥಾಲಯಕ್ಕೆ ವರ್ಗ ವರ್ಗಾವಣೆಗೊಂಡರು. ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಿಂದ ಕಾಯಂ ಮುಖ್ಯ ಗ್ರಂಥಾಲಯಾಧಿಕಾರಿಯಾಗಿ ಜಿಲ್ಲಾ ಕೇಂದ್ರ ಗ್ರಂಥಾಲಯ ಮಂಗಳೂರಿನಲ್ಲಿ ಅಧಿಕಾರ ವಹಿಸಿ ಸರಳತೆ, ಸನ್ನಡತೆ, ಸ್ನೇಹ ಸ್ನೇಹಮಯ ವ್ಯಕ್ತಿತ್ವದ ಇವರು ಜ್ಞಾನದೇಗುಲದ ಅತ್ಯುನ್ನತ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವುದು ನಮಗೆಲ್ಲ ಅಭಿಮಾನದ ವಿಷಯವಾಗಿದೆ. ಗ್ರಂಥಾಲಯ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿ, ಸಮಾಜಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಗಳನ್ನು ಪಡೆದಿರುವ ಇವರು ಸಾರ್ವಜನಿಕ ಜ್ಞಾನದಾಹ ನೀಗಿಸುವಲ್ಲಿ ನಡೆಸಿರುವ ಇವರ ಪ್ರಯತ್ನ ಶ್ಲಾಘನೀಯ. ಕನ್ನಡ ದಕ್ಷಿಣ ಜಿಲ್ಲೆಯಾದ್ಯಂತ ಗ್ರಂಥಾಲಯಗಳ ಅರಿವು ಮೂಡಿಸಿ ಡಿಜಿಟಲ್ ಗ್ರಂಥಾಲಯ, ಪುಸ್ತಕಗೂಡು, ಸ್ಪರ್ಧಾತ್ಮಕ ಅಧ್ಯಯನ ಕೇಂದ್ರ ಹಾಗೂ ಹಲವಾರು ಗ್ರಂಥಾಲಯಗಳಿಗೆ ನಿವೇಶನ ಹಾಗೂ ಕಟ್ಟಡ ನಿರ್ಮಾಣಕ್ಕೆ ಸಾಕ್ಷಿಯಾಗಿದ್ದುಕೊಂಡು ಗ್ರಂಥಾಲಯಗಳ ವಿಭಿನ್ನ ಚಟುವಟಿಕೆಗಳನ್ನು ಮಾಡುವಲ್ಲಿ ಸಿಬ್ಬಂದಿಗಳನ್ನು ಪ್ರೋತ್ಸಾಹಿಸುತ್ತಾ ಜಿಲ್ಲೆಯ ಸಮಗ್ರ ಗ್ರಂಥಾಲಯಗಳ ಅಭಿವೃದ್ಧಿ ಜವಾಬ್ದಾರಿಯೊಂದಿಗೆ ಮುಖ್ಯ ಗ್ರಂಥಾಲಯಾಧಿಕಾರಿಯಾಗಿದ್ದು ಸದಾ ಕ್ರಿಯಾಶೀಲತೆಯಿಂದಿರುವ ಜಿಲ್ಲೆಯ ಗ್ರಂಥಾಲಯಗಳಿಗೆ ಪ್ರೇರಣೆ ಪ್ರೇರಣವಾಗಿ ಮಾರ್ಗದರ್ಶಕರಾಗಿ ಜನಾನುರಾಗಿ ವ್ಯಕ್ತಿತ್ವದವರಾಗಿರುತ್ತಾರೆ. ಶ್ರೀಮತಿ ಗಾಯತ್ರಿ ಅವರು ಗ್ರಂಥಾಲಯ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಪ್ರಸಿದ್ಧಿಗಳನ್ನು ಪಡೆಯಲಿ. ಅವರಿಗೂ ಅವರ ಕುಟುಂಬಕ್ಕೂ ಶ್ರೀ ಗೋಪಾಲಕೃಷ್ಣ ದೇವರು ಆಯುರಾರೋಗ್ಯ ಭಾಗ್ಯ ಐಶ್ವರ್ಯಾದಿಗಳನ್ನು ಕರುಣಿಸಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಈ ಸನ್ಮಾನ ಪತ್ರವನ್ನು ನೀಡುತ್ತಿದ್ದೇವೆ. ಅಧ್ಯಕ್ಷರು ಶ್ರೀ ಬಾಬು ಮಾಸ್ಟರ್ ಅಗಲ್ಪಾಡಿ, ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರ ಅಗಲ್ಪಾಡಿ. ಕಾರ್ಯದರ್ಶಿ ಶ್ರೀ ರಮೇಶ್ ಕೃಷ್ಣ ಪದ್ಮಾರ್, ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರ ಅಗಲ್ಪಾಡಿ.
ನಮ್ಮ ಪಿ ಕೆ ಕೃಷ್ಣರವರು ಅವರು ಈ ತಿಂಗಳಲ್ಲಿ ನಮಗೆ ಲಭಿಸಿದ್ದೇ ಅತಿ ಅಪರೂಪ. ಅವರು ಲಂಡನ್ ಪ್ರವಾಸದಲ್ಲಿದ್ದರು. ಅವರಲ್ಲಿ ನಾವು ಕೇಳಿಕೊಳ್ಳುವಾಗ ಲಂಡನ್ ಪ್ರವಾಸದಲ್ಲಿ ಅವರು ಬಂದಿದ್ದಾರೆ ಇಲ್ವೋ ಅಂತ ಗೊತ್ತಿರಲಿಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಅವರು ಬಂದು ನಮಗೆ ಮೀಟ್ ಆದ್ರೆ ಇವರು ಅಂತ ಬಂದಿದ್ದಾರೆ. ಅವರಿಗೆ ಆತ್ಮೀಯವಾಗಿ ನಾವು ಸ್ವಾಗತವನ್ನು ಬಯಸ್ತಾ ಅವರ ಸನ್ಮಾನ ಪತ್ರವನ್ನು ಕೃಷ್ಣ ಪ್ರಸಾದ್ ಕುದ್ರುಕೂಡ್ಲು ವಾಚಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರ, ಅಗಲ್ಪಾಡಿ, ಜಯನಗರ, ಅಂಚೆ ಕುಂಬ್ಡಾಜೆ, ಕಾಸರಗೋಡು, ಕೇರಳ ಆರು ಏಳು ಒಂದು ಐದು ಐದು ಒಂದು. ಇದರ ನಲವತ್ತೈದನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವದ ಅಂಗವಾಗಿ ನಡೆದ ಧಾರ್ಮಿಕ ಸಭೆಯಲ್ಲಿ ಶ್ರೀ ಮಧುಸೂದನ್ ಆಯರ್ ಮಂಗಳೂರು, ಶ್ರೀ ನಾರಾಯಣ ಮಣಿಯಾಣಿ ಕಳಕುಕ್ಕೆ, ಶ್ರೀ ನಟರಾಜ ಕಳಕುಂಡಿ ಇವರ ಗೌರವ ಉಪಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾಗಿ ಸೇವೆಗೈದ ಶ್ರೀ ಪಿ ಕೆ ಕೃಷ್ಣ ಇವರಿಗೆ ಸೇರಿದ ಭಕ್ತಾಭಿಮಾನಿಗಳ ಸಮ ಸಮಕ್ಷಮದಲ್ಲಿ ಗೌರವಪೂರ್ವಕ ಸಮರ್ಪಿಸಿರುವ ಸಮಾನ ಸನ್ಮಾನ ಪತ್ರ. ಶ್ರೀ ಶ್ರೀ ಪಿ ಕೆ ಕೃಷ್ಣ ಅವರವರು ಹದಿಮೂರು ಐದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕಾಸರಗೋಡು ಜಿಲ್ಲೆಯ ಹೊಸದುರ್ಗ ತಾಲೂಕಿನಲ್ಲಿ ತಂದೆ ಕುಂಜಂಬು, ತಾಯಿ ಜಾನಕಿ ಇವರ ಮೊದಲ ಮಗನಾಗಿ ಜನಿಸಿದರು. ಇವರ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಬಳಿಕ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಶ್ರೀಕಲಾ ಇವರನ್ನು ವಿವಾಹವಾಗಿದ್ದು, ಮೊದಲನೇ ಪುತ್ರಿ ಇವರು ಇಂಜಿನಿಯರಿಂಗ್ ವ್ಯಾಸಂಗ ಮುಗಿಸಿ ಯು ಕೆ ಲಂಡನ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎರಡನೇ ಪುತ್ರಿ ದಿವ್ಯಶ್ರೀ ಇವರು ಇವರ ಇಂಜಿನಿಯರಿಂಗ್ ವ್ಯಾಸಂಗ ಮುಗಿಸಿ ಬೆಂಗಳೂರಿನ ಅಮೆಜಾನ್ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ಲೋಕೋಪಯೋಗಿ ಇಲಾಖೆಯ ಸರ್ಕ್ಯೂಟ್ ಹೌಸಿನಲ್ಲಿ ಸೇವೆ ಸಲ್ಲಿಸಿದ್ದು, ಹಲವಾರು ಗಣ್ಯ ವ್ಯಕ್ತಿಗಳ ಪ್ರಶಂಸೆಗೆ ಪಾತ್ರರಾಗಿರುತ್ತಾರೆ. ಇವರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಗ್ರಂಥಾಲಯ ಇಲಾಖೆಯ ಸೇವೆಗೆ ಸೇರಿದ್ದು, ಸುದೀರ್ಘ ಮೂವತ್ತಾರು ವರ್ಷಗಳ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಇವರ ಸೇವಾವಧಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಾಜ್ಯದ ರಾಜ್ಯ ಮಟ್ಟದ ಗ್ರಂಥಾಲಯ ಸೇವಾ ಪುರಸ್ಕಾರ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಿಲ್ಲಾ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿ, ಹದಿನಾರನೇ ರಾಷ್ಟ್ರೀಯ ಕನ್ನಡ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನವರತ್ನ ಕರ್ನಾಟಕ ಪ್ರಶಸ್ತಿಗಳನ್ನು ಪಡೆದಿರುತ್ತಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಸರ್ಕಾರಿ ಅಧಿಕಾರಿಗಳ ಬ್ಯಾಂಕಿನ ಬ್ಯಾಂಕಿನ ಚುನಾವಣೆಯಲ್ಲಿ ಸ್ಪರ್ಧಿಸಿ ಎರಡು ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿ ಎರಡು ಬಾರಿ ಉಪಾಧ್ಯಕ್ಷರಾಗಿ ಹುದ್ದೆಯನ್ನು ಅಲಂಕರಿಸುತ್ತಾರೆ. ಹಾಗೂ ಎರಡು ಸಾವಿರದ ಐದರಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾಗಿ ಗ್ರಂಥಾಲಯ ಇಲಾಖೆಯಿಂದ ಸತತ ನಾಲ್ಕು ಬಾರಿ ಆಯ್ಕೆಯಾಗಿದ್ದು, ಸಂಘದ ವಿವಿಧ ಪದಾಧಿಕಾರಿಗಳ ಹುದ್ದೆಯನ್ನು ಅಲಂಕರಿಸಿದ್ದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಸ್ಪರ್ಧಿಸಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಅವರಿಗೂ ಈ ಅವರಿಗೂ ಈ ಅವರ ಕುಟುಂಬಕ್ಕೂ ಶ್ರೀ ಗೋಪಾಲಕೃಷ್ಣ ದೇವರು ಆಯುರಾರೋಗ್ಯ ಐಶ್ವರ್ಯ ಕರುಣಿಸಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಈ ಸನ್ಮಾನ ಪತ್ರವನ್ನು ನೀಡುತ್ತಿದ್ದೇವೆ. ಅಧ್ಯಕ್ಷರು ಶ್ರೀ ಬಾಬು ಮಾಸ್ಟರ್ ಅಗಲ್ಪಾಡಿ, ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರ ಅಗಲ್ಪಾಡಿ. ಕಾರ್ಯದರ್ಶಿ ಶ್ರೀ ರಮೇಶ್ ಕೃಷ್ಣ ಪದ್ಮಾರು, ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರ ಅಗಲ್ಪಾಡಿ.
ನೋಡಿ ಮಕ್ಕಳೆಲ್ಲ ಹೆಚ್ಚು ಕಾಯಬೇಡಿ, ಇನ್ನು ಕೆಲವೇ ನಿಮಿಷಗಳಲ್ಲಿ ನಿಮಗೆ ಬಹುಮಾನ ನೀಡಲಿಕ್ಕಿದ್ದೇವೆ. ಅದಕ್ಕಿಂತ ಮೊದಲು ಸನ್ಮಾನಿತರಿಂದ ಎರಡು ಮಾತು ಅಂತ ಕಾರ್ಯಕ್ರಮ. ಇದೀಗ ಶ್ರೀಮತಿ ಗಾಯತ್ರಿ ಮೇಡಮ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ಕೇಳಿಕೊಳ್ತಾ ಇದ್ವಿ.
ಅಗಲ್ಪಾಡಿ ಶ್ರೀ ಗೋಪಾಲಕೃಷ್ಣ ದೇವರ ಒಂದು ನಲವತ್ತೈದು ವರ್ಷಗಳಿಂದ ನೆಲೆ ಆಗಿರುವಂತಹ ಶ್ರೀ ಗೋಪಾಲಕೃಷ್ಣ ಸ್ವಾಮಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾಗಿರುವಂತಹ ವಿದ್ಯಾರ್ಥಿಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಭಕ್ತವೃಂದದವರೇ, ಬಹುಶಃ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಮ್ಮ ಉಪಸ್ಥಿತಿ ಆ ತುಂಬಾ ಏನು ವಿಚಿತ್ರ ಅಂತ ಅನಿಸ್ತಾ ಇದೆ. ಯಾಕಂತಂದ್ರೆ ಮಹಾ ಮೇಧಾವಿಗಳಾದಂತಹ ಎಷ್ಟೊಂದು ಈ ಧಾರ್ಮಿಕ ವಿಷಯಗಳಲ್ಲಿ ಆ ಏನು ಪಾಂಡಿತ್ಯವನ್ನ ಪಡೆದಂತಹ ಎಲ್ಲ ಸಾಹಿತಿಗಳು, ಆ, ಮೇಧಾವಿಗಳ ಜೊತೆಗೆ ನಾವು ಒಂದು ಪಾಲುದಾರರಾಗಿರೋದು ಹೆಮ್ಮೆಯ ವಿಷಯ ಅಂತ ಅನ್ಸುತ್ತೆ. ಅಲ್ಲದೆ ಆ, ನಮಗೆ ಎಲ್ಲ ಕಡೆ ಒಂದು ಆ, ಅಧಿಕಾರಿಯಾಗಿ ನಮ್ಮ ಇಲಾಖೆಗಳ ಬಗ್ಗೆ ಆಗಿರ್ಲಿ ಅಥವಾ ಒಂದು ಗ್ರಂಥಾಲಯಗಳ ಬಗ್ಗೆ ಆಗ್ಲಿ ಆ, ಮಾತಾಡೋದಷ್ಟೇ ಗೊತ್ತಿರುತ್ತೆ. ಬಟ್ ನಮ್ಮ ಒಂದು ಭಾರತ ದೇಶದ ಒಂದೊಂದು ಆ, ಮೂಲೆ ಮೂಲೆ ಅಂದ್ರೆ ಅಷ್ಟ ದಿಕ್ಕುಗಳನ್ನ ತಕೊಂಡ್ರು ಒಂದೊಂದು ಸ್ಥಳಗಳಿಗೂ ಒಂದು ಅದರದೇ ಆದಂತಹ ಮಹತ್ವಪೂರ್ಣ ಇತಿಹಾಸ ಇದೆ. ಅಂತ ಒಂದು ಪುಣ್ಯ ಕ್ಷೇತ್ರದಲ್ಲಿ ಅಥವಾ ಪುಣ್ಯವಾದ ಭೂಮಿಯಲ್ಲಿ ಆ ಒಂದು ಏನು ಒಂದು ನಮ್ಮಲ್ಲಿರುವಂತಹ ಸಂಸ್ಕಾರ ಅದನ್ನ ಇವತ್ತು ನಾನು ಇಲ್ಲೂ ಕಂಡೆ. ಯಾಕಂತಂದ್ರೆ ಆ ಸರ್ ಅಂದ್ರು ಅತಿಥಿ ದೇವೋಭವ ಅಂತ ಹೇಳಿ ಅಂತ. ಬರೇ ಅದೊಂದು ಮಾತು ಮಾತ್ರ ಅಲ್ಲ, ಅದನ್ನ ನಾನು ಆ, ಏನ್ ಹೇಳ್ತಾರೆ ಆ, ಒಂದು ಕಣ್ಣಾರೆ ಅನುಭವಿಸಿದ ಸಂತೃಪ್ತಿ. ಯಾಕಂತಂದ್ರೆ ಆ, ಬಂದಲ್ಲಿಂದ ಹಿಡಿದು ಆ, ಒಂದು ನಾವು ಮನೆಗೆ ಅತಿಥಿಗಳು ಬಂದ್ರೂ ಸಹ ಎಷ್ಟೊಂದು ಆ, ಮುತುವರ್ಜಿಯಿಂದ ಅವರನ್ನ ಪ್ರೀತಿಯಿಂದ ಸ್ವಾಗತಿಸ್ತೇವ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಬಟ್ ಮನಸ್ಸು ತುಂಬಿ ಹೇಳ್ತಿದ್ದೇನೆ, ಈ ಧಾರ್ಮಿಕ ಕ್ಷೇತ್ರದಲ್ಲಿ ನಾನು ಭಾಗಿಯಾಗಿರೋದು ನನ್ನ ಪುಣ್ಯ ಅಂತ ಅನ್ಕೊಳ್ತೇನೆ. ಬಹುಶಃ ಗೋಪಾಲಕೃಷ್ಣ ಸ್ವಾಮಿಯವರ ಅನುಗ್ರಹ ಬಹುಶಃ ನಮಗೆ ನಲವತ್ತೈದು ವರ್ಷಗಳ ನಂತರ ಇವತ್ತು ಸಿಕ್ಕಿದಂತಹ ಒಂದು ಸುಸಂದರ್ಭ ಅಂತ ಅನ್ಕೊಳ್ತೇನೆ. ಸೊ ಮಂಗಳೂರಿಂದ ಬಂದು ಇಲ್ಲಿ ಬರುವ ತನಕ ರೋಡಲ್ಲೆಲ್ಲ ಕಂಡಲ್ಲಿ ಕಂಡಿರೋದು ಎಲ್ಲ ಕೃಷ್ಣನನ್ನೇ, ಎಲ್ಲರೂ ಬಾಲಕೃಷ್ಣರನ್ನೇ ಕಾಣ್ತಾ ಬಂದೆ. ಆದ್ರೆ ಇಲ್ಲಿ ಬಂದಾಗ ಮಾತ್ರ ಗೋಪಿಕೆಯರು, ಕೃಷ್ಣಂದ್ರು, ಅವರ ದಂಡುಗಳ ಆ, ಅದರ ಒಂದು ಸಾಲು ಸಾಲನ್ನೇ ಕಂಡೆ. ಆದ್ರೆ ಕೊಳಲಿನ ನಾದ ಮಾತ್ರ ಕೇಳಿಲ್ಲ, ಬದಲಾಗಿ ಮಕ್ಕಳ ಕಲರವ ಕೇಳಿಸ್ತಾ ಇತ್ತು, ಮಕ್ಕಳ ಗಲಾಟೆ ಕೇಳಿಸ್ತಾ ಇತ್ತು. ಬಟ್ ಇದು ಅಕ್ಷರಶಃ ನಿಜವಾದ ಒಂದು ಪ್ರಸಂಗ ಅಂತ ಅನ್ಕೊಳ್ತೇನೆ. ಯಾಕಂತಂದ್ರೆ ಈ ಕಾರ್ಯಕ್ರಮ ನಿಜವಾಗ್ಲೂ ಔಚಿತ್ಯಪೂರ್ಣವಾದದ್ದು. ಯಾಕೆ ಅಂತಂದ್ರೆ ಇಲ್ಲಿ ಮಕ್ಕಳೇ ಮುಖ್ಯ. ನಮಗೆ ಅನ್ಸ್ಬೋದು ಮಕ್ಕಳು ಯಾವ ಭಾಷಣ ಕೇಳ್ತಾರೆ ಅಥವಾ ಧಾರ್ಮಿಕ ಕಥೆಗಳನ್ನ ಕೇಳ್ತಾರಾ ಅಂತ ಹೇಳಿ ಅಂತ. ಬಟ್ ಅವರಿಗೆ ಅವ್ರದೇ ಒಂದು ಲೋಕ ಅವ್ರಿಗೇನಿದೆ, ಇವತ್ತು ನಾವು ಇಲ್ಲಿ ಏನೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇವೆ, ನಮಗೆ ಯಾವಾಗ ಬಹುಮಾನ ಕೊಡ್ತಾರೆ ಅನ್ನೋದಷ್ಟೇ ಇರುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಅವ್ರ ಗಮನ ಈ ವೇದಿಕೆಯಲ್ಲಿರುವವರ ಮೇಲೇನೂ ಹೋಗಿರುತ್ತೆ. ಏನು ಅಂತಂದ್ರೆ ಯಾಕಾಗಿ ಕೊಟ್ಟಿರ್ಬೋದು, ಅಥವಾ ಒಂದಿನ ನಮ್ಮನ್ನು ನಾವು ಆ ಒಂದು ಸ್ಥಳದಲ್ಲಿ ಗುರುತಿಸುವಂತಹ ಒಂದು ಚಿಕ್ಕ ಕಲ್ಪನೆ ಸಹ ಅವರಲ್ಲಿ ಮೂಡಿ ಖಂಡಿತವಾಗ್ಲೂ ಬಂದು ಹೋಗಿರುತ್ತೆ. ಸೊ ನಾನು ಆ ಒಂದು ಒಂದೇ ಒಂದೆರಡೇ ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವಾಗ್ಲೂ ಕೊಳಲಿಗೆ ಅದಕ್ಕೆ ಅದರಿಂದ ಹೊರಬರುವಂತಹ ನಾದ ಯಾವುದು ಅಂತ ಗೊತ್ತಿರೋದಿಲ್ಲ. ಖಂಡಿತವಾಗ್ಲೂ ಅದನ್ನ ನುಡಿಸುವವನ ಕೈ ಚಳಕದಿಂದ ಅಥವಾ ಅವನಲ್ಲಿರುವ ಪಾಂಡಿತ್ಯದಿಂದ ಆ ಕೊಳಲಿಗೆ ಇಂಥದೇ ಒಂದು ಸ್- ಆ, ಏನು ಗಾನ ಬರುತ್ತೆ ಅಂತ ಗೊತ್ತಿರುತ್ತೆ. ಅದೇ ತರ ಯಾವುದೇ ಒಂದು ಧಾರ್ಮಿಕ ಕ್ಷೇತ್ರವಾಗಿರ್ಲಿ ಅಥವಾ ಯಾವುದೇ ಒಂದು ಆ, ಸಂಘ ಸಂಸ್ಥೆಗಳಾಗಿರ್ಲಿ, ಅದು ಒಂದು ನಿರ್ವಿಘ್ನವಾಗಿ ಅಥವಾ ಒಂದು ಅದು ಇಷ್ಟೊಂದು ಸುದೀರ್ಘವಾದ ಪ್ರಯಾಣ ಮಾಡ್ತಾ ಸಕ್ಸಸ್ ಅನ್ನ ಕಾಣ್ಬೇಕಾದ್ರೆ ಅದರ ಹಿಂದೆ ಅದನ್ನ ನಡೆಸುವಂತಹ ಒಂದು ಇಂತಹ ಸಂಘ ಸಂಸ್ಥೆಗಳು ಅಥವಾ ಇಂಥ ಎಲ್ಲ ಪ್ರತಿಯೊಂದು ಆ, ಮುಖಂಡರುಗಳ ಕಾರ್ಯ ತುಂಬಾನೇ ಮಹತ್ವದ್ದು ಅಂತ ಅನ್ಕೊಳ್ತೇನೆ. ಸೊ ಈ ಒಂದು ಸಂದರ್ಭದಲ್ಲಿ ತಮಗೆಲ್ಲರಿಗೂ ಆ, ನನ್ನ ಒಂದು ಹೃತ್ಪೂರ್ವಕವಾದ ಆ, ಧನ್ಯವಾದಗಳನ್ನ ಹೇಳ್ತಾ, ನಾನು ಆ, ವೈಯಕ್ತಿಕವಾಗಿ ಹೇಳ್ಬೇಕು ಅಂತಂದ್ರೆ ನಾನೊಂದು ಗ್ರಂಥಾಲಯದ ಅಧಿಕಾರಿ. ಇವಾಗ ಸರ್ ಉದ್ದ ಆ, ಒಂದು ಧಾರ್ಮಿಕ ಉಪನ್ಯಾಸವನ್ನ ಎಷ್ಟು ವಿವರವಾಗಿ ನೀಡಿದ್ರು. ಬಟ್ ಆ ಒಂದು ಪ್ರಸಂಗಗಳನ್ನ ಅವರು ಆ ಒಂದು ನಮ್ಮ ಮುಂದೆ ಮಂಡಿಸ್ಬೇಕಾದ್ರೆ ಅವರು ಮೊರೆ ಹೋಗಿರೋದು ಗ್ರಂಥಗಳಿಗೆ. ಆ ಒಂದು ಗ್ರಂಥಗಳು ನಮ್ಮ ನಾಡಿನ ಪ್ರತೀಕ. ಯಾಕಂತಂದ್ರೆ ನಮ್ಮ ಸಂಸ್ಕೃತಿಯನ್ನ ಅದು ತಿಳಿಸುವಂಥದ್ದು ಅಥವಾ ಮುಂದಿನ ಪೀಳಿಗೆಗೆ ನಾವು ಬಿಟ್ಟು ಹೋಗಿರುವಂತಹ ಆಸ್ತಿ ಅಂತಂದ್ರೆ ಅದು ಗ್ರಂಥಗಳು ಮಾತ್ರ. ಆದ್ರಿಂದ ನಾವು ಯಾವಾಗ್ಲೂ ಜ್ಞಾನದ ಅಧೀನರಾಗಿರ್ಬೇಕು ಅಂತ ಹೇಳ್ತಾರೆ. ಯಾಕಂತಂದ್ರೆ ಆ ಜ್ಞಾನ ಇದ್ದವನಿಗೆ ಅಹಂಕಾರ ಇರೋದಿಲ್ಲ ಅಂತ, ಅಥವಾ ಸಂಸ್ಕಾರ ಅನ್ನೋದು ಅವನಲ್ಲಿ ಖಂಡಿತವಾಗ್ಲೂ ತುಂಬಿಕೊಂಡಿರತ್ತೆ ಅಂತ ಹೇಳಿ. ಆ ಅಂತ ಸಂಸ್ಕಾರ ಪ್ರತಿ ಒಬ್ಬೊಬ್ಬ ವ್ಯಕ್ತಿಗಳಲ್ಲೂ ನಾನು ಕಾಣ್ತಾ ಬಂದೆ. ಯಾಕಂತಂದ್ರೆ ಆ ಜ್ಞಾನವೇ ಆ ಸಂಸ್ಕಾರದ ಇನ್ನೊಂದು ಮುಖ ಅಂತ ಅನ್ಕೊಳ್ತೇನೆ. ಸೊ ಎಲ್ರಿಗೂ ಆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆ, ಶುಭಾಶಯಗಳನ್ನ ಕೋರ್ತಾ ಈ ಒಂದು ಗ್ರಂಥಾಲಯ ಆ, ಒಂದು ನಮ್ಮದೊಂದು ಚಿಕ್ಕ ಕಾಣಿಕೆ, ನಾವೊಂದು ಚಿಕ್ಕ ಕಾಣಿಕೆಯಾಗಿ ಒಂದು ಕೊಡುಗೆಯಾಗಿ ಒಂದು ಸ್ವಲ್ಪ ಗ್ರಂಥಗಳನ್ನ ಗ್ರಂಥಾಲಯಕ್ಕೆ ನೀಡಿದ್ದೆವು. ಆ ಅದಕ್ಕೆ ಹತ್ತು ಪಟ್ಟು ಬೆಲೆ ಬಾಳುವಂತ ಒಂದು ಸಂದರ್ಭದಲ್ಲಿ ನಮ್ಮನ್ನ ಕರೆದು ಇಲ್ಲಿ ಗೌರವಿಸಿರುವುದು ಆ, ಅವಿಸ್ಮರಣೀಯ ಅಂತ ಅನ್ಕೊಳ್ತೇನೆ. ಮುಂದೆನೂ ನಿಮ್ಮೆಲ್ಲರ ಒಂದು ಆ, ಪ್ರೀತಿ ನಮ್ಮಲ್ಲಿ ಸದಾ ಇರ್ಲಿ ಅಂತ ಹೇಳ್ತಾ, ಆ, ಈ ಒಂದು ಆ, ಗೋಪಾಲಕೃಷ್ಣ ಸ್ವಾಮಿಯವರ ಆ, ಆ ಒಂದು ಆ, ದೇವಸ್ಥಾನದ ಕೆಲವೊಂದು ಆಮ್, ಏನು ಪಾಸಿಟಿವ್ ಎನರ್ಜಿ ಅಥವಾ.
ಅಲ್ಲಿಯ ಒಂದು ಆ, ಕಾರ್ಯವೈಖರಿಗಳ ಬಗ್ಗೆ ನಾನು ಸ್ವಲ್ಪನೇ ಆ, ಇವರಿಂದೆಲ್ಲ ತಿಳ್ಕೊಂಡಿದ್ದೇನೆ. ಸೊ ಆ ಒಂದು ಡಿವೈನ್ ಪವರ್ ಏನಿದೆಯಾ ಅದು ಎಲ್ರಿಗೂ ಒಳ್ಳೇದು ಮಾಡಲಿ, ಇನ್ನಿನ್ನು ಹೆಚ್ಚು ಹೆಚ್ಚು ಇಂತಹ ಒಂದು ಆ, ಏನು ಕಾರ್ಯಕ್ರಮಗಳು ಇಲ್ಲಿ ನಡೀಲಿ ಅಂತ ಹೇಳ್ತಾ ಈ ಒಂದು ಆ, ಸಂದರ್ಭದಲ್ಲಿ ನಮ್ಮನ್ನ ನೆನಪಿಸಿ ನಮ್ಮನ್ನ ಇಲ್ಲಿ ಕರೆದು ತಂದಿರೋದಕ್ಕೆ ಸದಾ ಆಭಾರಿಯಾಗಿರ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಗಾಯತ್ರಿ ಮೇಡಮ್ ಅವರಿಗೆ. ಮುಂದಕ್ಕೆ ಶ್ರೀ ಟಿ ಕೆ ಕೃಷ್ಣ, ನಿಕಟಪೂರ್ವ ಜಿಲ್ಲಾಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ, ಇವರಲ್ಲಿ ಪ್ರೀತಿಪೂರ್ವಕ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನಾನು ಮೊದಲನೇ ಸಲ. ಈ ಒಂದು ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ವಹಿಸಿಕೊಂಡಿರುವಂಥ ಬಾಬು ಮಾಸ್ಟರ್ ಅವರೇ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀಮತಿ ಗಾಯತ್ರಿ ಮೇಡಮ್ ಅವರೇ, ದಕ್ಷಿಣ ಕನ್ನಡ ಜಿಲ್ಲೆಯ ಮುಖ್ಯ ಗ್ರಂಥಾಲಯಾಧಿಕಾರಿಯವರ ಅವರು ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ಈಗ ನಮ್ಮನ್ನು ಇಲ್ಲಿ ಈ ಒಂದು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳನ್ನಾಗಿ ಕರೆಸಿ ನಮಗೆ ಸನ್ಮಾನವನ್ನು ಮಾಡಿ ಗೌರವಿಸಿದ್ರಿ. ಈ ಈ ಒಂದು ಸಮಾರಂಭಕ್ಕೆ ನಮ್ಮ ಮುಖ್ಯ ಅತಿಥಿಗಳನ್ನಾಗಿ ಕರೆಸಿದ್ದಕ್ಕೆ ಮುಖ್ಯ ಕಾರಣ ನಮ್ಮ ರಮೇಶ್ ಅವರು ಹೇಳಿದ್ರು. ಈಗ ಒಂದು ವರ್ಷ ಹಿಂದೆ ರಮೇಶ್ ಮತ್ತೆ ನಮ್ಮ ದೀಪಕ್ ಮತ್ತೆ ಒಂದು ಮೂರ್ನಾಲ್ಕು ಜನ ಇದ್ರು, ಅವರು ಮಂಗಳೂರಿಗೆ ಬಂದರು. ನಮ್ಮ ಸುಳ್ಯದಲ್ಲಿ ಮಂಡೆಕೋಲಲ್ಲಿ ಗ್ರಂಥಪಾಲಕರಾಗಿ ಕೆಲಸ ನಿರ್ವಹಿಸ್ತಿರುವ ನಮ್ಮ ಸಾವಿತ್ರಿ ಅಂತ ಒಬ್ಬರು ಮೇಡಮ್ ಇದ್ದಾರೆ. ಅವರು ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಹೇಳಿದ್ರು ಸರ್ ಅಂತೇಳಿ ನನ್ನ ಹತ್ರ ಬಂದರು. ನಾನು ಅವರನ್ನು ಬರಮಾಡಿಕೊಂಡೆ, ಕೂತ್ಕೊಂಡು ಮಾತಾಡಿದೆ. ನಮ್ಮ ಮೇಡಮ್ ಇರಲಿಲ್ಲ. ನಮಗೆ ನಮ್ಮ ಭಜನಾ ಮಂದಿರದಲ್ಲಿ ಒಂದು ಲೈಬ್ರರಿಯನ್ನು ಸ್ಥಾಪಿಸಬೇಕು, ಅದಕ್ಕೆ ನೀವು ಮನಸ್ಸು ಮಾಡಿದರೆ ಆಗ್ತದೆ ಅಂತ ಹೇಳಿದರು. ನಾನು ನಮ್ಮ ಮೇಡಮ್ ಅವರಿಲ್ಲ, ಇವತ್ತು ರಜೆ ಇದ್ದಾರೆ, ನೀವು ಇನ್ನೊಂದ್ಸಲ ಬನ್ನಿ ಅಂತೇಳಿ ಫೋನ್ ನಂಬರ್ ಎಲ್ಲ ಕೊಟ್ಟು ಅವರಿಗೆ ಆ, ಹೇಳಿ ಕಳಿಸಿದೆ. ಪುನಃ ಅವರು ಪುನಃ ಒಂದು ಐದಾರು ಜನ ಬಂದರು, ನನಗೆ ಹೆಸರು ನೆನಪಿಲ್ಲ. ಆಗ ಮೇಡಮ್ ಹತ್ರ ಮಾತಾಡಿ, ಆ ಈಗ ನಾನೊಂದು ನಿಮಿತ್ತ ಮಾತ್ರ, ಅದನ್ನು ಪುಸ್ತಕಗಳನ್ನು ಒದಗಿಸಿಕೊಟ್ಟವರು ನಮ್ಮ ಗ್ರಂಥಾಲಯಾಧಿಕಾರಿಯಾದಂಥ ಶ್ರೀಮತಿ ಗಾಯತ್ರಿ ಮೇಡಮ್ ಅವರು. ಈಗ ಇಲ್ಲಿ ಬಂದಾಗ ಗೊತ್ತಾಗುತ್ತೆ, ಇಷ್ಟು ಒಳ್ಳೆ ಒಂದು ಭಜನೆ ಮಂದಿರ ನಿರ್ಮಿಸಿದ್ರಿ, ನಲವ ನಲವತ್ತೈದು ವರ್ಷದಿಂದ ಆ, ಶ್ರೀಕೃಷ್ಣ ಜಯಂತಿಯನ್ನು ಆಚರಿಸ್ತಾ ಇದ್ರಿ ಅಂತ. ಈ ಒಂದು ಸಮಾರಂಭ ಇಷ್ಟು ಚೆನ್ನಾಗಿ ಮೂಡಿ ಬರಲಿಕ್ಕೆ ಇಲ್ಲಿ ಇದರ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಸದಸ್ಯ ಸದಸ್ಯರಿಗೂ ನಾನು ಧನ್ಯವಾದ.
ಅರ್ಪಿಸ್ತೇನೆ, ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಇವತ್ತಿನ ದಿನ ಶ್ರೀಕೃಷ್ಣ ಹುಟ್ಟಿದ ದಿವಸ, ಶ್ರೀಕೃಷ್ಣ ಜಯಂತಿ. ಇಲ್ಲಿ ಆಗಮಿಸಿದಂತ ಎಲ್ರಿಗೂ ಈಗ ನಮ್ಮ ಬಾಲಗುರು ಸುಬ್ರಹ್ಮಣ್ಯಂ ಸರ್ ಸಾಕಷ್ಟು ನಿಮ್ಗೆ ಶ್ರೀಕೃಷ್ಣನ ಬಗ್ಗೆ ಹೇಳಿದ್ದಾರೆ, ಉಪನ್ಯಾಸವನ್ನೇ ಮಾಡಿದ್ದಾರೆ. ಈಗ ಈ ಒಂದು ಸಮಾರಂಭದಲ್ಲಿ ನಿಮಗೆ ಆಗಮಿಸಿದಂತ ನಿಮ್ಗೆಲ್ಲರಿಗೂ ಶ್ರೀಕೃಷ್ಣ ಜಯಂತಿಯ ಶುಭಾಶಯಗಳನ್ನು ಹೇ- ಹೇಳುತ್ತಾ ನನಗೆ ನಮ್ಮನ್ನು ಈ ಒಂದು ಎರಡು ಮಾತಾಡಲಿಕ್ಕೆ ಅವಕಾಶ ನೀಡಿದಂತ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಜೈ ಕರ್ನಾಟಕ, ಜೈ ಹಿಂದ್.